ಇದು ಹೆಸರಿಗಷ್ಟೇ ಸ್ಮಾರ್ಟ್ ಸಿಟಿ. ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆ ಕಂಡ್ರಂತೂ ಜನರು ಭಯದಿಂದಲೇ ಸಂಚರಿಸಬೇಕಾದ ಪರಿಸ್ಥಿತಿ. ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಇಲ್ಲವೋ ಎಂಬುದು ಗೊತ್ತಿಲ್ಲ. ಆದ್ರೆ ದಿನ ಕಳೆದಂತೆ ಹೊಂಡ ಗುಂಡಿಗಳಂತೂ ಜಾಸ್ತಿ ಆಗುತ್ತಲೇ ಇದ್ದು ಅಪಾಯಕ್ಕೆ ಈ ರಸ್ತೆ ಆಸ್ಪದ ನೀಡುತ್ತಿದೆ. ಈ ದುಸ್ಥಿತಿಗೆ ಕಾರಣವಾಗುತ್ತಿರುವ ಇನ್ನೊಂದು ರಸ್ತೆಯ ಸ್ಟೋರಿ ಇಲ್ಲಿದೆ. ಈ ದೃಶ್ಯ ಯಾವುದೋ ಗ್ರಾಮೀಣ ರಸ್ತೆಯದ್ದಲ್ಲ, ಮಂಗಳೂರನ್ನ bengaluru ಇಗೆ ಜೋಡಿಸುವ ರಾಷ್ಟ್ರೀಯ ಹೆದ್ದಾರಿಯದ್ದು. ಹೆದ್ದಾರಿಗೆ ಹೊಂಡಗಳೇ ಭೂಷಣವಾದ್ರೆ ಸಂಬಂಧಿತ ಅಧಿಕಾರಿಗಳಿಗೆ ಕುರುಡು ಕಣ್ಣೆ ಭೂಷಣ ಎನ್ನುವಂತಾಗಿದೆ. ಬಿಸಿ ರೋಡು ಕಡೆಯಿಂದ ಮಂಗಳೂರಿಗೆ ಬರುವಾಗ ಬಸ್ಸು ಧಡಾಲೆಂದು ಗುಂಡಿಗೆ ಬಿದ್ದು ಸೀಟಿನ ಮೇಲೆ ಇದ್ದ ಪ್ರಯಾಣಿಕರನ್ನ ಎತ್ತಿ ಕುಕ್ಕಿದ್ರೆ ಅದು ಪಡೀಲಿ ಎಂಬ ಪ್ರದೇಶಕ್ಕೆ ಹತ್ತಿರವಾಗುತ್ತಿರುವ ಮುನ್ಸೂಚನೆ. ಅಲ್ಲಿಂದ ಕೊಂಚ ಮುಂದೆ ಬಂದ್ರೆ ಬಸ್ಸಿನ ದುರಾಟ. ಪಡೀಲ್ ಎಂಬುದಕ್ಕೆ ಅದುವೇ ಸೂಚನೆ. ಇಲ್ಲಿ ಹೊಂಡಗಳನ್ನ ಹುಡುಕೋದಕ್ಕಿಂತ ರಸ್ತೆ ಎಲ್ಲಿದೆ ಎಂದು ಹುಡುಕಬೇಕಾಗತ್ತೆ. ದ್ವಿಚಕ್ರ ವಾಹನಗಳಿಗೆ, ಸಣ್ಣ ವಾಹನಗಳಿಗೆ ಇಲ್ಲಿ ಹೊಂಡ ತಪ್ಪಿಸುವುದೇ ಒಂದು ಸವಾಲು. ಇದರಲ್ಲಿ ಬಿದ್ದವರು ಎದ್ದವರು ಎಷ್ಟು ಮಂದಿ ಎಂಬುದು ಈ ಗುಂಡಿ ರಸ್ತೆ ಮಾತ್ರವೇ ಹೇಳಬಲ್ಲದೇನೋ.